ಕೈ ಎತ್ತಿ. ಒಂದ್ ನಿಮಿಷ. ಹಾ,
ಶ್ರೀ ಕೆ ಎಸ್ ಪಿ ಲೋಕಪ್ಪ ಸಾಹೇಬರಿಗೂ ಹಾಗೂ ಎಸ್ I ನಿಡಗುಂದಿ ಅವರಿಗೂ
ದಯವಿಟ್ಟು ಎಲ್ರು ಹೋಗ್ಬೇಡ್ರಿ.
ಹಾಗೂ ಪೂಜಾರಿ ಸಾಹೇಬರಿಗೂ ಹಾಗೂ I S I ಸಾಹೇಬರಿಗೂ ಹಾಗೂ ಎಂ ಡಿ ಎಲ್ಲ ಪೊಲೀಸ್ ಇಲಾಖೆ ಸಿಬ್ಬಂದಿಯವರಿಗೂ ಹೃದಯಪೂರ್ವಕ ಅಭಿನಂದನೆಗಳು.
ಉತ್ತಮವಾಗಿರ್ತಕ್ಕಂತ ಒಂದು ಕೆಳಗೆ ಕೆಳಗಿಳ್ರಿ, ಕೆಳಗಿಳಿರಿ. ದಯವಿಟ್ಟು ವಾರಾಗ್ರಿ, ಎಲ್ಲರೂ ಸೈಡ್ ಆಗ್ರಿ.
ಆಸಂಗಿ ಅವರು ಮೈದಾನ ಮೇಲೆ ಬರ್ಬೇಕು. ಲಕ್ಕಪ್ಪನ ಆಸಂಗಿ ಅವರು ಮೈದಾನ ಮೇಲೆ ಬಂದು ಅದನ್ನ ಕುಸ್ತಿ ಹಚ್ಚಿ ಹೋಗ್ಬೇಕಂತ ಕೇಳ್ಕೊತಾ ಇದ್ದೀನಿ. ಏ ಲಕ್ಕಪ್ಪನ
ನೋಡ್ರಿ, ದೈತ್ಯ ದೇಹದ ಜಟ್ಟಿ ಆಸಂಗಿ ಅವಸ್ಥೆ ಒಂದ್ಸರಿ ಚಪ್ಪಾಳೆ ತಟ್ರಿ.
ನಮ್ಮ ಆಸಂಗಿ ಗ್ರಾಮದ ಮಾಜಿ ಕುಸ್ತಿಪಟುಗಳಾಗಿರುವಂತ ಲಕ್ಕಪ್ಪನ ಶಿರಹಟ್ಟಿ ಆಸಂಗಿ ಅವರು ಈ ಒಂದು ಕುಸ್ತಿಗೆ ಚಾಲನೆ ನೀಡಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ನೋಡ್ರಿ, ಈ ವಯಸ್ಸಿನಲ್ಲೂ ಸಹ
ಬರ್ರಿ.
ಮಾಡಕತ್ರಿ ಮಾಡಕತ್ತಾರ ನೋಡ್ರಿ ಮಂಜು ಬರಟ್ಟೆ ಪೈಲ್ವಾನ್ರು.
ಯಾವ ರೀತಿ
ಕೆಳಗಿನವು ಗಟ್ಟಿದಾನ್ರಿ ನಮ್ಮ ಚಿಮ್ಮಡದ ಈರಪ್ಪ ಪೈಲ್ವಾನ್ರು ಬಹಳ ಗಟ್ಟಿದಾರ್ರಿ. ಆ ಒಂದು ವಿಶೇಷ ಸೂಚನೆ ಹೆಂಗ, ಇಲ್ಲಿ ಚಿಮ್ಮಡ ಗ್ರಾಮದಲ್ಲಿ ಮಲ್ಲಭೂಮಿ ಅಂತಕ್ಕಂತ ಒಂದು ಕುಸ್ತಿ ಅಕಾಡೆಮಿಯನ್ನು ಸ್ಥಾಪನೆ ಮಾಡ್ಯಾರ. ನಮ್ಮ ಮಕ್ಕಳನ್ನ ಕುಸ್ತಿಗೆ ಎಲ್ಲಿ ತರಬೇತಿ ಇಡೋಣ ಅಂತಕ್ಕಂಥ ಗೊಂದಲ ಬೇಡ. ಇಲ್ಲಿ ಪಕ್ಕದಲ್ಲಿ ಮ್ಯಾಟ ಮತ್ತು ಮಣ್ಣಿನ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡ್ಯಾರ. ನಮ್ಮ ಬಸ್ಸು ಚಿಮ್ಮಡವರು ವಿನಾಯಕ ವಿನೋದ ಬಳಗಾರವರು ಅವ್ರನ್ನ ಸಂಪರ್ಕಿಸಿ ತಮ್ಮ ಮಕ್ಕಳನ್ನ ಏನಪ್ಪಾ ಅಂದ್ರೆ ಒಂದು ಒಳ್ಳೆಯ ಗರಡಿಯಲ್ಲಿ ಇಡಬಹುದು. ಇಲ್ಲೇ ಪಕ್ಕದ ಚಿಮ್ಮಡದೈತಿ ನಮ್ಮ ಕೇಸರಿ ಪೈಲ್ವಾನರಾಗಿರ್ತಕ್ಕಂಥವ್ರು ಚಿಮ್ಮಡ ಬಸವರು.
ಈಗ ಹದಿನೇಳನೇ ನಂಬರ್ ಕುಸ್ತಿಗೆ ಯಲ್ಲಪ್ಪ ತುರಾದಿ ಪಕಾಲಿ ಸರ್, ಪಕಾಲಿ ಸರ್.
ಹೇಳಿ ಸರ್, ಹೇಳಿ
ಹದಿನೇಳನೇ ನಂಬರ್ ಕುಸ್ತಿಗೆ ಯಲ್ಲಪ್ಪ ತುರಾದಿ ಅವರು ಒಂದು ಶಾಲ, ಹಾರ, ಡಾಲ ಮತ್ತು ಐದು ಸಾವಿರ ರೂಪಾಯಿಗಳನ್ನ ಕೊಡಮಾಡಿದ್ದಾರೆ. ಅವ್ರು ನಿಂತಾರೆ ಇಲ್ಲಿ.
ನೋಡಿ. ನಮ್ಮ ಯಲ್ಲಪ್ಪನ ತುರಾದಿ ಅವರು ಹದಿನೇಳು ನಂಬರ್ ಕುಸ್ತಿ ಈಗಾಗಲೇ ಚಾಲನೆ ಆಗ್ಯದ. ಪೈಲ್ವಾನ್ರೆ ನಿಮ್ಗೆ ಗೊತ್ತಿರ್ಲಿ, ಶಾಲ ಹಾಲ ಐದ್ರ ಇಲ್ರಿ, ಹಾಲು ಕೊಡ್ಬೋದ್ರಿ ಇಲ್ಲ, ಯಾಕ ಪೈಲ್ವಾನ್ ಹಾಲು ಹಾ ಹಾಲು ಕೊಟ್ಟಂಗ ಅಂತ ತಿಳ್ಕೊರಿ.
ಡಾಲ ಡಾಲ ಐತ್ರಿ, ಹಾಲ ಇಲ್ಲ. ಐದ್ ಸಾವಿರದ ಒಂದು ರೂಪಾಯಿ.
ಹಾಲು ಕೊಡ್ತಾರ, ಶಾಲ್ ಕೊಡ್ತಾರ, ಐದ್ ಸಾವಿರ ರೂಪಾಯಿ ಕೊಡ್ತಾರ, ಮತ್ತೆ ಹಾಲು ಕೊಟ್ಟಿದ್ ಹೆಚ್ಚಾಯ್ತ್ರಿ. ನಿಮಗ ಕುಸ್ತಿ ಅಭಿಮಾನಿಗಳ ಒಂದ್ಸಲ ಚಪ್ಪಾಳೆ ಪ್ರೀತಿಯಿಂದ ಬರ್ರಿ ನೋಡೋಣ. ಆ ಶಂಕರಣ್ಣ ಪಾಟೀಲ್ ಅವರು ಒಂದು ಡಾಲಿಟ್ಟಾರ ಹದಿನೇಳು ನಂಬರ್ ಕುಸ್ತಿಗೆ. ರಬಕವಿ ಪೈಲ್ವಾನ್ರ ಸುಶಾಂತ ಸಂಜೋರ ನಿಮ್ಮ ಮ್ಯಾಲ ಬಾಳ ಕಣ್ಣೈತಿ. ಈ ಡಾಲಗಳ ಒಂದಲ್ಲ ಎರಡೆರಡು ಎರಡು ಕೈ ಕೊಟ್ಟಾರ. ಕುಸ್ತಿ ಮಾತ್ರ ಎರಡು ಕಡೆ ಚಪ್ಪಾಳೆ ಹೊಡೆಯಂಗ ಮಾಡ್ಬೇಕು ನೀವು.
ಆ ಕಡೆಗೆ ಒಂದು ಅನುಭವದ ಕುಸ್ತಿ ಶ್ರೀಕಾಂತ್ ಸಾಂಗ್ಲಿ ನಮ್ಮ ಸಿಂಧಿ ಕುರುಬದ ಪರಿವಾರದ ಮಧ್ಯೆ ಒಂದು ಕಡೆ ಅನುಭವದ ಕುಸ್ತಿ, ಇಲ್ಲಿ ಒಂದು ಕಡೆ ಎರಡು ಡಾಲಗಳ ಕುಸ್ತಿ, ಮತ್ತೊಂದು ಕಡೆಗೆ ಮಂಜು ಬನಹಟ್ಟಿ ಹಾಗೂ ಈರಪ್ಪ ಅವರ ಮಧ್ಯೆ ಕೆಳಗಡೆ ಕುಸ್ತಿ. ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿಗಳ ಮೈದಾನ ಮಧ್ಯದಲ್ಲಿ ಮೂರು ಜೊತೆ ನಮ್ಮ ಬೆನಕಪ್ಪಸ್ತವರು ಕಣ್ಣ ಪಿಣಕಸರೆ ಕುಸ್ತಿಯ ಒಂದು ನಿರ್ಣಯ ತೆಗೆದುಕೊಳ್ಳಕತ್ತಾರ. ಅವರ ಒಂದು ದೈಹಿಕ ಬಲಕ್ಕೆ ಅವ್ರ ಚಪ್ಪಾಳೆ ತಟ್ರಿ. ಎಷ್ಟೊತ್ತಾದವ್ರು ನಿಂತವ್ರಿ, ಒಂದ್ಸರಿ ಚಪ್ಪಾಳೆ ತಟ್ರಿ. ಕುಸ್ತಿ ಪೈಲ್ವಾನರನ್ನ ಬೆಳೆಸಕತ್ತಾರ.
ಕುಂಬಾರಾಳದ ಉಸ್ತಾದರಾಗಿರುವಂತ ಹಿರಿಯರು, ಉಸ್ತಾದರು ಹಾಗೂ ಮಲ್ಲಪ್ಪಣ್ಣ ಕುಂಬಾರವರು ಆಗಮಿಸಿದ್ದಾರೆ.
ಮುರುಗುಂಡಿ ಅವರು, ವಿಜಯ್ ಮುರುಗುಂಡಿ ಅವರು ಒಂದು ಕುಸ್ತಿಯನ್ನ ಬರ್ಬೇಕಂತ
ದಯವಿಟ್ಟು ಮೈದಾನ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ. ಬರ್ರಿ,
ಆತ್ಮೀಯ ಪ್ರಜ್ಞಾವಂತ ಕುಸ್ತಿಯ ಹೃದಯಗಳೇ,
ಇರ್ಲಿ ಬರ್ರಿ. ಮೈದಾನ ಬಂದವರು ಉಸ್ತಾದ
ಹಾ
ನಮ್ಮ
ಬರ್ರಿ ಬರ್ರಿ, ಮೈದಾನ ಬರ್ರಿ.
ಬಸವಣ್ಣ ಅವರು ಸರ್, ವಿಜಯ್ ಮುರುಗುಂಡಿ ಸರ್ ಅಂತ ಒಂದು ಕುಸ್ತಿ ಅಂತಾರೆ, ಊರಿಗೆ ಹೊಂಟಾರ್ರಿ.
ಬರ್ರಿ.
ಪ್ರಜ್ಞಾವಂತ ಕುಸ್ತಿಯ ಬಂಧುಗಳೇ, ತಮಗೆಲ್ಲ ಗೊತ್ತಿರಬೇಕು, ನಮ್ಮ ಶ್ರೀನಗರ ಕಿಟ್ಟಿಯಣ್ಣವರು ಸಂಜು ವರ್ಸ್ ಗೀತಾ ಒಂದು ಚಿತ್ರಕ್ಕೆ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಆತ್ಮೀಯರು ಸರಿ ಚಪ್ಪಾಳೆ ತಟ್ಟಿ ಇನ್ನೊಂದ್ಸರಿ ನೋಡೋಣ ಬರ್ಲಿ. ಆದ್ರ ವೇದಿಕೆ ಮೇಲೆ ಕೂತಾರ ಅವ್ರು ಕುಸ್ತಿ ನೋಡ್ಬೇಕಾ. ಈ ಭವ್ಯ ಭಾರತದ ಕಲೆಯನ್ನ ಪ್ರೀತಿಸುವಂತ ಸಹೃದಯಗಳು ಅವ್ರ ಜೊತೆಗೆ ಅವ್ರ ತಂಡನೂ ಸಹ ಇದೆ. ಯಾರೂ ಸಹ ಅವ್ರ ಹತ್ರ ಹೋಗಿ ತೊಂದರೆ ಕೊಡದೆ ದಯವಿಟ್ಟು ನಿಮ್ಮ ಅಭಿಮಾನ, ಚಪ್ಪಾಳೆ, ಪ್ರೀತಿ ಇರ್ಲಿ. ಆದ್ರ ಕುಸ್ತಿ ವೀಕ್ಷಣೆ ಮಾಡಕ ನಿಮ್ಮ ಪ್ರೀತಿ ಏನಪ್ಪಾ ಅಂದ್ರ ಅವ್ರಿಗೆ ಕೊಡ್ರಿ. ಅವ್ರ ಕುಸ್ತಿಗೋಸ್ಕರ ಇವತ್ತು ಬಂದಾರದ ಅದು ನಮ್ಮ ಪುಣ್ಯ. ಅಣ್ಣವ್ರು ಇನ್ನೊಂದ್ಸರಿ ಏನಪ್ಪಾ ಅಂದ್ರ ನಮ್ಮ ಖ್ಯಾತ ನಟರು ರಾಷ್ಟ್ರ ಪ್ರಶಸ್ತಿಯನ್ನು ಕೊಡ್ಲಿ ಅಂತ ಸರ್ ಚಪ್ಪಾಳೆ ತಟ್ಟಿ ಅವ್ರಿಗೆ ಏನಪ್ಪಾ ಅಂದ್ರೆ ನಾವು ಕುಸ್ತಿ ವೀಕ್ಷಣೆ ಮಾಡೋಕೆ ಸಹಕಾರ ಕೊಡೋಣ. ಎಲ್ಲರಿಗೂ ಧನ್ಯವಾದಗಳು.
ಪಕಾಲಿ ಸರ್, ಹದಿನೇಳನೇ ನಂಬರ್ ಕುಸ್ತಿ ವಿಜಯ್ ಆದವ್ರಿಗೆ ಅಲ್ಲಿ ಇವ್ರು ಬಂದಾರ್ರಿ, ನಮ್ಮ ತುರಾದಿ ಅವರು, ಯಲ್ಲಪ್ಪ ತುರಾದಿ.
ಆ ಯಲ್ಲಪ್ಪಣ್ಣ ತುರಾದಿ ಅವರು ಮತ್ತೆ ನಮ್ಮ ಪಾಟೀಲ್ ಅಣ್ಣವರು ಎರಡು ಎರಡು ಅಲ್ಲಿದ್ದಾರೆ.
ಹಾ, ಶಾಲ್ ಹಾರ ಡಾಲ್.
ಈಗ ಇದ್ರ ಮಧ್ಯದೊಳಗ ನಮ್ಮ ಈ ಭಾಗದ ಕುಸ್ತಿಗೆ ಜೀವ ತುಂಬಿರ್ತಕ್ಕಂಥ ಕುಂಬಾರಳದ ಮಲ್ಲಪ್ಪ ವಸ್ತಾದ್ರ ಖ್ಯಾತಿ ಪಡೆದಿರ್ತಕ್ಕಂಥ ನಮ್ಮ ವಸ್ತಾದರು ಅವ್ರನ್ನ ಪ್ರೀತಿಯ ವೇದಿಕೆಗೆ ಸ್ವಾಗತ ಕೋರೋಣ. ವಸ್ತಾದ್ರ ಮೇಲ್ಗಡೆ ಬರ್ರಿ ವಸ್ತಾದ್ರ, ದಯವಿಟ್ಟು. ಇದು ರಬಕವಿ ಸರ್ವ ವೇದಿಕೆ ಹಿರಿಯರ ಪರವಾಗಿ ನಮ್ಮ ತಮಗೆ ಆತ್ಮೀಯ ಸ್ವಾಗತ.
ರಬಕವಿಯ ನಗರದಲ್ಲಿ ಸುಮಾರು ಐದು ಲಕ್ಷ ವೆಚ್ಚದ ಕುಸ್ತಿ ಮ್ಯಾಟ್ ನೀಡಿದಂತ ದಾನಿಗಳು ರಬಕವಿಯ ಐತಿಹಾಸಿಕ ಒಂದು ಮ್ಯಾಟ್ ಅನ್ನ ದಾನವಾಗಿ ಕೊಟ್ಟ ಹಿರೇಮಠ್, ನವೀನ್ ಕುಚನೂರ್, ಕೃಷ್ಣ ಲೆಂಡಿಯವರು, ಈ ಒಂಬತ್ತು ಮಂದಿ ದಾನಿಗಳು ನವರತ್ನಗಳು ಈ ಮ್ಯಾಟ್ ಅನ್ನ ಸುಮಾರು ಐದು ಲಕ್ಷ ಕಿಮ್ಮತ್ತಿನ ಮ್ಯಾಟ್ ಅನ್ನ, ಕುಸ್ತಿ ಮ್ಯಾಟ್ ಅನ್ನ ಕೊಟ್ಟಿದ್ದಾರೆ. ಧನ್ಯವಾದಗಳು ಅವರಿಗೆ.
ಏ ಪೈಲ್ವಾನ್ ಹೊರಗಡೆ ಶ್ರೀಕಾಂತ,
ಮೈದಾನ
ಅವ ಶ್ರೀಕಾಂತ್ ಪೈಲ್ವಾನ್ ಈಗಾಗಲೇ ಲಂಗೋಟಿ ಹೊಸ ತಿರುಗಿಲ್ಲ. ಅವ ಗೊತ್ತೈತಿ ಎಷ್ಟೋ ಲಂಗೋಟಿ ತಂದ ಜಗಳ ಹೊರಗಡೆ ಹೊರಗಡೆ. ವಿಶಾಲ್ ರಬಕವಿ, ಅಭಿ ಕೊಲ್ಲಾಪುರ್,
ಖ್ಯಾತ ನೇತ್ರ ತಜ್ಞರು,
ಮಾದೇವಣ್ಣ ಕುಲಕರ್ಣಿ,
ಕುಸ್ತಿ ಪ್ರೇಮಿಗಳು ಆಗಿರುವಂತಹ ಶ್ರೀಯುತ ಪಲ್ಲವಿ ನಾಡೋರ್ ಸರ್ ಅವರು ಆಗಮಿಸಿದ್ದಾರೆ.
ಪ್ರಶಾಂತ್ ರಬಕವಿ ಆಶೀರ್ವಾದ ಕೇಳ್ಕೊತೀನಿ.
ಅವರಿಗೆ ಕುಸ್ತಿ ಕಮಿಟಿ ವತಿಯಿಂದ ಹಾರ್ದಿಕವಾದಂತಹ ಸ್ವಾಗತ ಸುಸ್ವಾಗತ.
ವಿಶಾಲ್ ರಬಕವಿ, ವಿಶಾಲ್ ವಿಶಾಲ್ ಬಾ ಒಳಗಡೆ ಬಾ. ಹಾಗೆ ಭವಿಷ್ಯದಲ್ಲಿ ಸಾಕಷ್ಟು ಜನ ಈ ಜಗತ್ತನ್ನ ನೋಡುವಂತ ಶಕ್ತಿಯನ್ನು ಭಗವಂತ ತಮಗೆ ಕಲ್ಪಿಸಲಿ ಅಂತ ಹೇಳ್ಕೊಂಡು.
ಈ ಕುಸ್ತಿ ಕಮಿಟಿ ಯಶಸ್ವಿಯಾಗಲಿಕ್ಕೆ ಇಲ್ಲಿ ಈ ವರ್ಷದ ಒಂದು ಜವಾಬ್ದಾರಿಯನ್ನ ತೆಗೆದುಕೊಂಡಂತ ಮಾನ್ಯರು ಶ್ರೀ ಹನುಮಂತ್ ಕೊಡಾನೂರ್, ಮಾರುತಿ ನಾಯಕ್, ಈಶ್ವರ್ ನಗರ, ಸದಾಶಿವ ನಾಯಕ್, ಹನುಮಂತ್ ಕಾನ್ಗಟ್ಟಿ,
ಹೌದು, ಶಬಾಷ್ ಶಬಾಷ್ ಶಬಾಷ್.
ಸಂದೀಪ್ ಕುಮಾರ್, ಹರೀಶ್ ಕಾಂಬ್ಳೆ, ಗಿರೀಶ್ ಹಡಪದ್, ಮಂಜುನಾಥ್ ಹೂಗಾರ್, ಅಕ್ಷಯ್ ಧರ್ಮಿಕೆ, ವಿಜಯ್
ಹಾ, ಜೋರಾಗಿ ಕುಸ್ತಿ ಜೋರ.
ಜೋರಾಗಿ
ಮಹೇಶ್
ಕುಸ್ತಿಗೆ ಪ್ರೀತಿಯಿಂದ ಚಾಲನೆ
ಈ ಎಲ್ಲ ಹಿರಿಯ ಹಿಂದಿನ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಈಗ ಏನ ಹಲಿಗೆ ಬಾರಿಸಿ ಹೋದ್ರಲ್ರಿ ರಾಜು ಅವಳಿಯನ್ನವರು ಕರ್ನಾಟಕ ಮಹಾರಾಷ್ಟ್ರದ ಪ್ರಖ್ಯಾತ ಹಲಿಗೆ ವಾದಕರು.
ನೋಡ್ರಿ,
ಸರ್ ಚಪ್ಪಾಳೆ ತಟ್ಬಿಟ್ರೆ ಜೋರಾಗಿ ನೋಡೋಣ. ಯಾಕಂದ್ರೆ ಎಂತ ಮೈದಾನ ಇದ್ರು ಅದಕ್ಕ ಶೃಂಗಾರ ಮಾಡ್ತಕ್ಕಂಥ ಶ್ರೇಷ್ಠ ಕಲಾವಂತರು ರಾಜು ಅವಳಿಯವರು.
ರಾಜು ಹವಳೆ.
ನೋಡ್ರಿ, ಈಗಾಗಲೇ ವೇಳೆ ಆಗ್ತಾ ಇದೆ. ಮೂರರಿಂದ ಮೂರು ಎರಡು ಒಂದು.
ಬಂಗಾರ ನಂಬರ್ನ ಕುಸ್ತಿಗೆ ಚಾಲನೆಯನ್ನು ನೀಡಲು ಮಾಧವ್ ಟೊಂಕದವರು ಆಗಮಿಸಿದ್ದಾರೆ. ಈ ಒಂದು ಕುಸ್ತಿಗೆ ಚಾಲನೆ ನೀಡಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಈಗ ಮೈದಾನದ ಎಡಬದಿಯಲ್ಲಿ ನಡೆಸುತ್ತಿರುವಂತಹ ಕುಸ್ತಿ ವೀರಣ್ಣ ಪಲ್ವಾನ್ ಸಕಾಶ್ ಹಾಗೂ ಮಂಜುನಾಥ್ ಕನ್ನಟ್ಟಿ.
ಏ ಏ ಪೈಲ್ವಾನ್ ಹೊರಗಡೆ ಹೊರಗಡೆ ಬೀಚ್ ಪೈಲ್ವಾನ್.
ಬಹಳ ಹೊತ್ತಾತು ಕುಸ್ತಿ ಸ್ಟಾರ್ಟ್ ಆಗಿ. ಪ್ರೇಕ್ಷಕರ ಅಭಿಪ್ರಾಯವನ್ನು ಪಡೆದು, ಪಂಚರ ಅಭಿಪ್ರಾಯ ಪಡೆದು ಈ ಒಂದು ಕುಸ್ತಿಯನ್ನ ಜೋರ್ ಮಾಡ್ರಿ. ಕೇಳಿ
ಹೊಸ್ತಾದ್ರು ಮೈದಾನದಲ್ಲಿ ಹೊಸ್ತಾದ್ರು ಸ್ವಲ್ಪ ಸುತ್ತ ಹಾಕಬೇಕು, ಮತ್ತೆ ಲೈಟ್ ಸ್ವಲ್ಪ.
ಜೋರ್ ಮಾಡ್ತಾರೆ.